ಕಾಂಗ್ರೆಸ್ ಚುನಾವಣೆ ಸಂದರ್ಭದಲ್ಲಿ ಮೃದು ಹಿಂದುತ್ವದತ್ತ ಮರಳುತ್ತಿದೆಯೇ ಅನ್ನುವ ಸಂಶಯ ಮೂಡಿದೆ. ದಕ್ಷಿಣ ಕನ್ನಡ ಉಸ್ತುವಾರಿ ಸಚಿವ ಯುಟಿ ಖಾದರ್ ಬಳಿ ಈ ಪ್ರಶ್ನೆ ಮುಂದಿಟ್ಟಾಗ ಕಾಂಗ್ರೆಸ್ಸಿನದ್ದು ಉತ್ತಮ ಹಿಂದುತ್ವ ಅನ್ನುವ ಉತ್ತರ ನೀಡಿದ್ದಾರೆ. ಮಂಗಳೂರಿನ ಕಾಂಗ್ರೆಸ್ ಭವನದಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ವಿವೇಕಾನಂದ ಮತ್ತು ರಾಮಕೃಷ್ಣ ಪರಮಹಂಸರು ಹೇಳಿಕೊಟ್ಟ ಹಿಂದುತ್ವವನ್ನ ಪಾಲಿಸುತ್ತೆ, ಆದರೆ ಬಿಜೆಪಿಯದ್ದು ಬೇರೆಯದ್ದೇ ಹಿಂದುತ್ವ ಎಂದಿದ್ದಾರೆ. ಇದೇ ವೇಳೆ ದಕ್ಷಿಣ ಕನ್ನಡ ಕಾಂಗ್ರೆಸ್ ಅಭ್ಯರ್ಥಿ ಮಿಥುನ್ ರೈ ಪ್ರಚಾರ ಸಂದರ್ಭದಲ್ಲಿ ಹನುಮಾನ್ ಚಾಲೀಸಾ, ಕುರಾನ್ ಪಠಣ ಮಾಡಿದ್ದನ್ನ ಸಚಿವ ಖಾದರ್ ಸಮರ್ಥಿಸಿಕೊಂಡಿದ್ದಾರೆ. ಹನುಮಾನ್ ಚಾಲೀಸಾ ಪಠಿಸಿದ್ರೆ ಒಂದು ವೋಟ್ ಹೆಚ್ಚು ಕೊಡಬೇಕು, ಕುರಾನ್ ಪಠಣ ಮಾಡಿದ್ರೆ ಮತ್ತೂ ಹೆಚ್ಚು ವೋಟ್ ಲಭಿಸಲಿದೆ ಅಂತ ಖಾದರ್ ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ಕಾಂಗ್ರೆಸ್ ಚುನಾವಣೆಗಾಗಿ ಮೃದು ಹಿಂದುತ್ವದತ್ತ ಮರಳುತ್ತಿರೋದರ ಸಂಕೇತ ಇದು ಎನ್ನಲಾಗ್ತಾ ಇದೆ.
ಕಾಂಗ್ರೆಸ್ ಮತ್ತು ಈ ದೇಶದ ಸರ್ವ ಜನರು, ಸರ್ವ ಧರ್ಮದವರು ಕೂಡ ವಿವೇಕಾನಂದ ಅವರ ಹಿಂದುತ್ವ, ಸ್ವಾಮಿ ಪರಮಹಂಸರ ಹಿಂದುತ್ವವನ್ನೆಲ್ಲರೂ ಕೂಡ ಗೌರವಿಸ್ತಾರೆ, ಅದಕ್ಕೆ ಪಾಲಿಸ್ತಾರೆ ಮತ್ತು ಅದರ ಜನರು ಭಾಗವಹಿಸ್ತಾರೆ. ನಾವು ಕೂಡ ಅದಕ್ಕೆ ಗೌರವಿಸ್ತೇವೆ. ಹಿಂದೂ ತತ್ವ ವಿವೇಕಾನಂದ ಅವರ ಪರಮ ಸ್ವಾಮೀಜಿಗಳ, ಪರಮಹಂಸರವರ ಅದನ್ನು ಈ ದೇಶದ ಎಲ್ಲರೂ ಕೂಡ ಗೌರವಿಸ್ತಾರೆ, ಎಲ್ಲರೂ ಕೂಡ ಒಪ್ತಾರೆ. ಬಿಜೆಪಿಯವರ ಇದಕ್ಕೆ ಮಾತ್ರ ಇವತ್ತು ರಾಜ್ಯಕ್ಕೆವಾಗಿ ಅದನ್ನು ಉಪಯೋಗ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ, ಅದನ್ನು ಮಾತ್ರ ಆಗುವುದಿಲ್ಲ.